ಮುಂದಿನ ವಾರ ಹೇಳ್ತೀನಿ. ರವಿ ಬಗ್ಗೆ ಒಂದು ಪ್ರಶ್ನೆ ಕೇಳಿದ್ರಿ, ಅದು ಚಿಕ್ಕದಾಗಿ ನಾನು ವೈಯಕ್ತಿಕ ಒಬ್ಬ ಸ್ನೇಹಿತನಾಗಿ, ಸಹೋದರನಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ನೀವು ಒಂದು ಪ್ರಶ್ನೆ ಕೇಳಿದ್ರಿ ರವಿ ಅಂದರೆ ಹೀಗೆ ಸ್ವಲ್ಪ ಹೊಡೆದ ದುಬಾರಿ ಮೇ ಬಿ ಸರ್.
ದುಬಾರಿ.
ನನಗೆ ಗೊತ್ತಿರೋದೇನೆಂದರೆ, ಒಂದು ಚಿತ್ರದಲ್ಲಿ ಆ ಥರ ಬಡ್ಜೆಟ್ ಇದೆ, ಆ ಸಿನಿಮಾಗೆ ಅದು ಅವಶ್ಯಕತೆ ಇದೆ ಅಂದಾಗ ಅದು ಬೇರೆ ಆಗುತ್ತೆ, ಮಾಡಿರ್ಬೋದೇನೋ. ನಮ್ಮಲ್ಲೂ ಮಾಡಿರ್ತಾರೆ, ಇಲ್ಲ ಅಂತಲ್ಲ. ಈ ಸಿನಿಮಾದಲ್ಲಿ ದುಬಾರಿ ಆಲ್ರೆಡಿ ಇತ್ತು. ಸೆಕೆಂಡ್ ಇನ್ನೊಂದೇನೆಂದರೆ, ಎಷ್ಟು ವೆಲ್ ಪ್ಲ್ಯಾಂಡ್ ಇತ್ತು ಅಂದರೆ ಅವ್ರಿಗೆ ಏನು ಅದರ ಅವಶ್ಯಕತೆ ಬರಲಿಲ್ಲ ಎಕ್ಸ್ಟ್ರಾ ಬೇಕು ಅಂತ. ಯಾಕಂದರೆ ನಾವಿದ್ವಿ, ಅವ್ರು ಹೇಳೋಕ್ಕಿಂತ ಮುಂಚೆ ಎಲ್ಲರೂ ಮೇಕಪ್ ಹಾಕೊಂಡಿದ್ರು, ಹೇಳೋಕ್ಕಿಂತ ಮುಂಚೆ ಲೈಟಿಂಗ್ ರೆಡಿ ಇತ್ತು. ಇದ್ರ ಮೇಲೆ ಒಬ್ಬ ಸ್ಟಂಟ್ ಕೊರಿಯೋಗ್ರಾಫರ್ಗೆ he doesn't need anything. ಇವಾಗ ನಾವು ಒಂದು ಟೈಮಿಗೆ ಬಂದಿಲ್ಲ, ಲೈಟಿಂಗ್ ಸರಿ ಆಗ್ತಾ ಇಲ್ಲ, ಮಳೆ ಬಂತು, ಅಡಚಣೆಗಳಾಯಿತು ಅಂದಾಗ ಬೇರೆ ಆಗುತ್ತೆ. ಇಲ್ಲ ಪ್ಲಾನಿಂಗೇ ಇಲ್ಲ ಅಂದಾಗ, ನಮ್ಮ ಸೆಟ್ಟಲ್ಲಿ ಪ್ಲಾನಿಂಗ್ ಇಲ್ಲ ಅಂದರೆ ಸಿನಿಮಾನೇ ಕಂಪ್ಲೀಟ್ ಆಗ್ತಾ ಇರಲ್ಲ, ಸ್ಟಂಟ್ ಬಿಡಿ. ಬಟ್ ಸ್ಟಂಟಲ್ಲಿ ಇನ್ನೊಂದು ಯಾರಿಗೆ ಗೊತ್ತಿಲ್ಲದೆ ಇರೋದೇನೆಂದರೆ, ಬೆಳಗ್ಗೆ ಎಲ್ಲ ನಾವು ಕಂಠೀರವದಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೀವಿ. ಅವರು ಲೈಟ್ ಹೌಸ್ ಇಂಟೀರಿಯರ್ ಸೆಟ್ ಹಾಕಿದ್ದಾರೆ. ಬೆಳಗ್ಗಿಂದ ನಾಲ್ಕು ಗಂಟೆ, ಐದು ಗಂಟೆ, ಆರು ಗಂಟೆವರೆಗೂ ನಾನು ಅಲ್ಲಿರ್ತಾ ಇದ್ವಿ. ಎರಡನೇ ಯೂನಿಟ್ ಹಾಕೊಂಡು ಅಲ್ಲಿ ಲೈಟಿಂಗ್ ರೆಡಿ ಮಾಡಿರೋರು. ಅಲ್ಲಿಂದ ನಾವು ಕಾರ್ ಹಾಕೊಂಡು ಆ ಸೆಟ್ಟಿಗೆ ಹೋಗ್ತಾ ಇದ್ದೆ. ಸೆಟ್ಟಲ್ಲಿ ಹೋದರೆ ಆ ಕಾರ್ ಜರ್ನಿ ಒಳಗೆ ಏನು ನಿದ್ದೆ ಇದೆಯೋ ಅಷ್ಟೇ ನಿದ್ದೆ. ಅದಾದಮೇಲೆ ಸೆಟ್ಟಲ್ಲಿ ಹೋಗ್ತಿದ್ದಾಗೆ ರೆಡಿ ಆದರೆ around two thirty three ಓ ಕ್ಲಾಕಿಗೆ ಇವರು ಬಿಡೋರು ನನ್ನ. ತ್ರೀ ಓ ಕ್ಲಾಕಿಗೆ ಬಿಟ್ಟರೆ ಮನೆಗೆ ಹೋಗ್ತಾ ಇರಲಿಲ್ಲ, ಕಾರಲ್ಲಿ ಸ್ಟ್ರೈಟ್ ಹೋಗ್ತಾ ಇದ್ದಿದ್ದು ಕಂಠೀರವಾಗೆ ವ್ಯಾನಿಟಿ ವ್ಯಾನಲ್ಲಿ ಮಲ್ಗಕ್ಕೆ. ಅಲ್ಲಿ ಹೋದರೆ ಸ್ಟ್ರೈಟ್ ಹೋಗಿ ರೀಚ್ ಆಗೋಷ್ಟೊಳಗೆ ನಾಲ್ಕೂವರೆ, ಏಳು ಗಂಟೆಗೆ ಮೇಕಪ್ ಹಾಕೊಂಡು ಫ್ರೆಶ್ ಆಗ್ಬಿಟ್ಟಿದ್ದೀನಿ. ಇದು ಸತತವಾಗಿ ಒಂದು ಆರರಿಂದ ಏಳು ದಿನ ಕಂಟಿನ್ಯೂಸ್ ಆಗಿ ನಡೆಯುತ್ತೆ. ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಇದ್ರು ನಾವೆಲ್ಲೂ ಇವತ್ತವರೆಗೆ ಯಾಕೆ ಮಾತಾಡಿಲ್ಲ ಅಂದರೆ, ಸಿನಿಮಾ ಬರೋ ತನಕ ಇದ್ರ ಅವಶ್ಯಕತೆ ಇಲ್ಲ. ಇವತ್ತಿಗೆ ನಿಮಗೆ ಯಾಕೆ ಇದಿಷ್ಟು ಬೇಗ ಮುಗೀತು ಅಂದರೆ, this is all because of planning and extra hard work, extra hard work. ಎಲ್ಲರಿಗೂ ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತಾದ್ರೂ ಮಲಗೋಣ ಅನಿಸುತ್ತೆ, ಸುಸ್ತಾಗಿರುತ್ತೆ. ಯಾಕಂದರೆ ಇಲ್ಲೂ ಫೈಟು, ಅಲ್ಲೂ ಫೈಟು, ಇಲ್ಲಿ ಬೇರೆ ಮಾಸ್ಟ್ರು, ಅಲ್ಲಿ ಬೇರೆ ಮಾಸ್ಟ್ರು, ಅದಕ್ಕೆ ಸಾಲದಕ್ಕೆ ಡ್ಯಾನ್ಸ್ ಬೇರೆ, ವಿಪರೀತ ಚಳಿ ಬೇರೆ. ಅರ್ಥ ಆಯ್ತಾ? ಇದಿಷ್ಟು ನಡಿಬೇಕಾದ್ರೆ ಇವರು ಯಾವಾಗ ರವಿಗೆ ತಲೆ ಬರೋದಂದ್ರೆ, ಈಗ ಅಲ್ಲೆಲ್ಲ ಮುಗಿಸ್ಕೊಂಡು ಬರ್ತಿದ್ವಿ ಅಂತ ಗೊತ್ತಾದಾಗ ಇವರು ಮುಂಚಿತವಾಗಿ ಬಂದು ಎಲ್ಲ ಪ್ರಿಪರೇಟ್ ಪ್ರಿಪೇರ್ ಮಾಡಿ ಶಾಟ್ ಟು ಶಾಟ್ ಡಿವಿಷನ್ ಇಟ್ಕೊಂಡಾಗ ಒಂದು ಹೇಳಬಲ್ಲ, ಈ ಸೆಟ್ಟಲ್ಲಿ ಇವರು ತೆಗಿಬೇಕಾದ್ರೆ ಒಂದು ನಿಮಿಷ ನಮ್ಮದು ವೇಸ್ಟ್ ಮಾಡಿಲ್ಲ ಇವರು. ಅಂದರೆ he knew the struggle we are going through. ನಿಂತ್ಕೊಂಡರೆ ಪಟ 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 ತೆಗೆದುಬಿಟ್ಟು ಇಮ್ಮಿಡಿಯೇಟ್ ಸರ್ ನೀವು ಹೊರಡಿ ಅನ್ನೋರು. ಮುಗಿಸ್ಕೊಂಡು ನಾವು ಹೋದರೆ ಆವಾಗ ವಿಜಯ್ ಅವರು ಅಲ್ಲೆಲ್ಲ ಹೋಗಿರೋರು, ಅವ್ರದ್ದು ಅವ್ರು ಮುಗಿಸು. ಇನ್ನೊಂದು ಈ ಮ- ಮಧ್ಯದಲ್ಲಿ ಡಿ ಒ ಪಿ ಇಲ್ಲೂ ಇರಬೇಕು, ಅಲ್ಲೂ ಇರಬೇಕು, ಇದೊಂದು ಯೂನಿಟು, ಅದೊಂದು ಯೂನಿಟು. ಅದಕ್ಕೆ ನಾನು ಹೇಳಿದ್ದು ಶೇಖರ್ ಚಂದ್ರು ಆ್ಯಂಡ್ ವಿಜಯ್ ನನ್ನ ಲಾಸ್ಟ್.